ನಮಸ್ಕಾರ, ನಾನು ನಿಮ್ಮ ಮಹೇಶ್, MaheshMVTravelsಗೆ ಸ್ವಾಗತ. ಮಹಾಬೋಧಿ ಮೆಡಿಟೇಷನ್ ಸೆಂಟರ್ಗೆ ನಾನು ವಿಸಿಟ್ ಮಾಡಿದ್ದೆ. ಅಲ್ಲಿ 7 ದಿನಗಳ ಕಾಲ ನಾನು ಅಲ್ಲಿ ಉಳ್ಕೊಂಡಿದ್ದೆ. ಅಲ್ಲಿ ರೂಮಿನ ಬಗ್ಗೆ, ಅಲ್ಲಿರುವಂತಹ ನಾವು ಉಳ್ಕೊಂಡಿದ್ದ ರೂಮಿನ ಬಗ್ಗೆ ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು.
Namo Buddhaya.
ಈಗ ನೀವು ನೋಡ್ತಾ ಇರೋದು ಒಂದು ಕಟ್ಟಡದಲ್ಲಿರುವಂತಹ ಬಿಲ್ಡಿಂಗ್ಗಳು.
These are all 4 sharing, 5 sharing room. Will be like this.
ಇದು ಬಂದ್ಬಿಟ್ಟು 5 ಜನ ಇರುವಂತಹ ರೂಮು. ಇಲ್ಲಿ 2 ಬಾತ್ರೂಮು, 2 ಸ್ನಾನದ ಕೊಠಡಿಗಳು ಇದೆ.
So there are 2 bathroom, 2 washroom and 5 bedded rooms.
ಇದು ಒಂಥರ ಫ್ಯಾಮಿಲಿಗೆ ಅಥವಾ ಯಾರು ಒಂದು 5 ಜನ ಗುಂಪು ಬಂದಾಗ ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಚೆನ್ನಾಗಿರುತ್ತೆ. ಅದ್ರ ಮುಂದೆಗಡೆ ಒಳ್ಳೆಯ ರೀತಿಯ ಗಾರ್ಡನ್ ವ್ಯವಸ್ಥೆ ಇದೆ. ಎಲ್ಲ ರೀತಿಯ ಹಸಿರುಗಳಿಂದ ಕಂಗೊಳಿಸ್ತಾ ಇದೆ. ನಿಜವಾಗ್ಲೂ ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲೂ ಕೂಡ ಇದರಲ್ಲಿ ವಾಕಿಂಗ್ ಮೆಡಿಟೇಷನ್ ಅಂತಲೇ ಒಂದು ಮೆಡಿಟೇಷನ್ ಇದೆ, ಅದನ್ನು ನಮಗೆ ಹೇಳ್ಕೊಟ್ರು. ಈಗ ನೀವು ನೋಡ್ತಾ ಇರೋದು ನಾವು ವಾಕಿಂಗ್ ಮೆಡಿಟೇಷನ್ ಮಾಡುವಂತಹ ಪಾತ್, ದಾರಿ.
Walking path, walking meditation ಮಾಡುವಂಥ ಜಾಗ.
ಇಲ್ಲಿ ಗಿಡಗಳ ಎಲೆ ಎಲ್ಲ ಬಿದ್ದಿದೆ. ಇಲ್ಲಿ ಒಂದು ಟೈಮ್ನಲ್ಲಿ ನಾವು ಸೇವೆ ಮಾಡ್ಬೋದು. ಅಂದರೆ ಈ ಆಶ್ರಮಕ್ಕೆ ನಾವು ಯಾವುದಾದ್ರೂ ಒಂದು ರೀತಿಯಲ್ಲಿ ಸೇವೆಯನ್ನು ಮಾಡ್ಬೋದು.
ಈ ರೀತಿ.
ಆ ಸಂದರ್ಭದಲ್ಲಿ ಈ ವಾಕಿಂಗ್ ಪಾತ್ನಲ್ಲಿರೋದನ್ನು ಎಲ್ಲ ಎಲೆಗಳನ್ನು ಕಸ ಗುಡಿಸೋ ಮುಖಾಂತರ ನಾವು ಎಲ್ಲ ಕ್ಲೀನ್ ಮಾಡ್ತೀವಿ. ಸೊ ಈ ವಾಕಿಂಗ್ ಮೆಡಿಟೇಷನ್ನು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಇದು ಬಂದು ಪಂಚಶೀಲ ಒಂದು ತತ್ವವನ್ನು ತೋರಿಸ್ತಾ ಇರುವಂತಹ ಬುದ್ಧರ ವಿಗ್ರಹ. ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ 2 ಫ್ಲೋರ್ ಇದೆ. ಸಾಮಾನ್ಯವಾಗಿ ಗ್ರೌಂಡ್ ಫ್ಲೋರ್ನ ಹುಡುಗಿಯರಿಗೆ ಕೊಡ್ತಾರೆ. ಆ ಹುಡುಗಿಯರ ಸಂಖ್ಯೆ ಕಡಿಮೆ ಇದ್ದಾಗ ಹುಡುಗರು ಇಲ್ಲಿ ಆಕ್ಯುಪೈ ಆಗ್ತಾರೆ. ಆಮೇಲೆ ಫಸ್ಟ್ ಫ್ಲೋರ್ನ ಹುಡುಗರು ಕೊಡ್ತಾರೆ. ಅದರಲ್ಲೂ ಕೂಡ ಅವರು ಸಾಮಾನ್ಯವಾಗಿ ವಯಸ್ಸಿನ ಅನುಗುಣವಾಗಿ ತುಂಬ ಕಾಲು ಹತ್ತಲಿಕ್ಕಾಗಲ್ಲ, ಮೇಲೆ ಹತ್ತಲಿಕ್ಕಾಗಲ್ಲ, ವಯಸ್ಸಾಗಿದೆ, ಮಂಡಿ ನೋವಿದೆ, ಈ ರೀತಿ ಅಂತ ಇರೋರಿಗೆ ಅವರು ಸಾಮಾನ್ಯವಾಗಿ ಗ್ರೌಂಡ್ ಫ್ಲೋರ್ನ ಕೊಡ್ತಾರೆ. ಇದರಲ್ಲಿ ಇನ್ನೊಂದು ಪ್ರಮುಖವಾಗಿರೋದೇನು ಅಂತಂದರೆ, ಈ ರೂಮುಗಳು 2 ಮಂಚದ ವ್ಯವಸ್ಥೆಯನ್ನು ಕೊಟ್ಟಿರ್ತಾರೆ.
Happy New Year once again.
ಇಬ್ಬರು 2 ರೂಮ್ ಇರುತ್ತೆ, 2 ಕಪಾಟ್ ಇರುತ್ತೆ, 2 ಟೇಬಲ್ ಇರುತ್ತೆ, 2 ಸ್ಟಡಿ ಟೇಬಲ್ ಥರದ್ದು ಕೂಡ ಇರುತ್ತೆ. ಎಲ್ಲ ತುಂಬ ಸ್ವಚ್ಛವಾಗಿರುತ್ತೆ. ನೋಡಿ, ಒಂಥರ ಊರಿಂದ ಸ್ವಲ್ಪ ದೂರ ಇದ್ದರೂ ಸಹ ಇಲ್ಲಿ ಸೊಳ್ಳೆ ಕಾಟ ಅಥವಾ ಇನ್ನೊಂದು ಕಾಟ ಜಾಸ್ತಿ ಇದೆ ಅಂತ ಅಂದ್ಕೊಂಡಿದ್ದೋ ನಾವು. ಆದರೆ ಅಲ್ಲಿ ಆ ರೀತಿಯ ಯಾವುದೇ ಅನುಭವ ಕೂಡ ನಮ್ಗೆ ಆಗಲಿಲ್ಲ. ಈಗ ನೋಡಿ, ನಾವು ಉಳ್ಕೊಂಡಿದ್ದು ರೂಮ್ ನಂಬರ್ 18, 18ರ ಬಾಗಿಲು ತೆಗೆದು ಹೊರಡ್ತಾ ಇದ್ದೀವಿ. ಇದು ಒಬ್ಬ ವ್ಯಕ್ತಿದು, ಇದು ಈ ರೀತಿ ಒಂದು ಕೊಠಡಿ ಇರುತ್ತೆ. ನೋಡಿ, ಈ ಕಬಾರ್ಡಿನಲ್ಲಿ ನಾವು ಹಾಕ್ಕೊಂಡಿರೋದು ಬಟ್ಟೆಗಳು. ನೋಡಿ, ಎಷ್ಟು ನೀಟಾಗಿ ನಾವು ಜೋಡಿಸ್ಕೊಂಡಿದ್ದೀವಿ ಬಟ್ಟೆಗಳನ್ನ. ಈ ರೀತಿ ಬಟ್ಟೆ ಇರುತ್ತೆ. ಇಬ್ಬರಿಗೆ 2 ದಿಂಬ ಹಾಸಿಗೆ ಎಲ್ಲ ಇರುತ್ತೆ. ಅದೇ ರೀತಿ ನೋಡಿ, ಈ ಥರ ಸ್ಟಡಿ ಟೇಬಲ್ ಇದೆ. ಇಬ್ಬರು ಕೂತ್ಕೊಂಡು ಓದೋದಿದ್ರೆ ಓದ್ಕೋಬೋದು. ಒಂದು ಸ್ನಾನ, ಇದರಲ್ಲೇ ಒಂದು ಸ್ನಾನದ ಗೃಹ ಇದೆ, ಒಂದು ಟಾಯ್ಲೆಟ್ ಇದೆ, ಬಿಸಿ ನೀರಿನ ವ್ಯವಸ್ಥೆ ಇದೆ. ಇದೆಲ್ಲ ರೀತಿಯ ಸೌಕರ್ಯಗಳಿದೆ. ತುಂಬ ಏನು ಗಲೀಜಾಗಿರಲ್ಲ, ಎಲ್ಲ ಕಡೆ ಮೆಶ್ ಎಲ್ಲ ಹಾಕಿರ್ತಾರೆ. ಸೊಳ್ಳೆ ಇದ್ದರೆ ಸೊಳ್ಳೆ ಪರದೆ ಕೂಡ ಹಾಕ್ಕೊಂಡಿರ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊಳ್ಳೆ ಪರದೆ ಇರೋದ್ರಿಂದ ಸೊಳ್ಳೆ ಪರದೆ ಹಾಕ್ಕೊಂಡು ಮಲಗಬಹುದು. ಬಟ್ ಅದರ ಅವಶ್ಯಕತೆ ನಮಗೆ ಬೀಳಲಿಲ್ಲ.